ಬಲಿಯಾದವಳೆ ಸೌಜನ್ಯ ನೆಲ ಸೇರುವ ಕಣ್ಣೀರಲಿ ಇರುವಳು ನಮ್ಮನೆ ಮಗಳು ಸೌಜನ್ಯ ಕಲಿಯುವ ಕನಸಲ್ಲಿ ಶಾಲೆಗೆ ಹೋದಳು ನಮ್ಮಯ ತಂಗಿ ಸೌಜನ್ಯ ಕ್ರೌರ್ಯದ ಕಾಡಲೆ ತಬ್ಬಲೆಯಾಗಿ ಕೊಲೆಯಾದಳು ನಮ್ಮ ಸೌಜನ್ಯ ಕೊಬ್ಬಿದ ಮೌನವು ನೀ ಸೌಜನ್ಯ ಹಣದಲ್ಲಿ ಬೊಗ್ಗಿದ ಹದ್ದುಗಳು ಕೊಕ್ಕಿ ತಿಂದರೋ ನಿನ್ನ ಹೆಣ್ಣಿನ ದೇಹದ ಘನತೆಯ ನರಿಯ ಮುಗ್ಗಿದರವರು ನಿನ್ನ ಧರ್ಮದ ನಾಡಲಿ ಕಾಮಗತೆಯು ಕೇಳುತ್ತಿದೆ ಒಳಗೊಳಗಿಂದ ಪುಣ್ಯದ ನೆಲದಲ್ಲಿ ಹೆಣ್ಣಿನ ರೋಧನ್ ಹೊರ ಹೊಮ್ಮುತ್ತಿದೆ ೊಬ್ಬನ ಹಿಡಿದು ತಂದರು ಯಾರನ್ನು ಉಳಿಸುವ ಸಂಚಿಂದ ನಿನ್ನಯ ತೊಲೆಯ ಜೊತೆಗವನನ್ನು ಬಲೆ ಮಾಡಿದರು ಹಮ್ಮಿಂದ ಎಷ್ಟು ವರುಷ ದಿಸೆರೆ ಮನೆಯಲ್ಲಿ ಸತ್ತು ಬದುಕಿದ ಸಂತೋಷ ನ್ಯಾಯಾಲಯದ ಕಟೆ ಕಟೆಯಲ್ಲಿ ಸತ್ಯವು ಗೆದ್ದಿತು ಸಂತೋಷ ಕಡುಪಾ ತನ್ನ ಬದುಕಲು ಚೆಲ್ಲಾಟ ಆ ಮನೆಯವರಿಗೂ ಬದುಕಿಯು ಸಂತಂತಾಗಿದೆ ನಿತ್ಯದ ತೊಳಲಾಟ ಮಹಿಳೆಗೆ ರಕ್ಷಣೆ ಇಲ್ಲದ ನಾಡು ಆಗಲು ಸಾಧ್ಯವೇ ವಿಶ್ವಗುರು ಅತ್ಯಾಚಾರದ ಗೋಳಿನ ತೂಗು ಕೊನೆಯಾಗಿಸದೆ ಆಗದಿದು ಗೆದ್ದು ಹೊಲವ ಮೇದರೆ ದೂರನ್ನು ಕೊಡುವುದು ಯಾರಲ್ಲೇ ರಾತ್ರಿಯೇ ಕಂಡ ಬಾವಿಗೆ ಹಗಲು ಬೀಳದೆ ನಡೆಯುವ ಜೊತೆಯಲ್ಲೇ ರಾತ್ರಿಯೇ ಕಂಡ ಬಾವಿಗೆ ಹಗಲು ಬೀಳದೆ ನಡೆಯುವ ಜೊತೆಯಲ್ಲೇ ರಾತ್ರಿಯೇ ಕಂಡ ಬಾವಿಗೆ ಹಗಲು ಬೀಳದೆ ನಡೆಯುವ ಜೊತೆಯಲ್ಲೇ